ಒಬ್ಬ ರಿಟೈರ್ಡ್ ಮಾಸ್ತರ್ ಇದ್ದ. ರಿಟೈರ್ಡ್ ಆಗ್ಬೇಕಾದ್ರೆ ಅರವತ್ತು ವರ್ಷ ಬೇಕ್ರಲ್ಲೇ, ಅರವತ್ತು ವರ್ಷ ಆದಾಗ ರಿಟೈರ್ಡ್ ಆಕತಿ. ಒಂದು ರಿಟೈರ್ಡ್ ಆದ ಫಂಡ್ ಬಂದಿತ್ತು, ದ್ವಾರದೊಂದು ಮನಿ ಕಟ್ಸ್ಕೊಂಡು ಮನಿ ಮ್ಯಾಳಿಗೆ ಮ್ಯಾಲ ಕುರ್ಚಿ ಹಾಕೊಂಡು ಕುಂಡಿರ್ತಿದ್ದವ. ಆತರ ಮ್ಯಾಳಿಗೆ ಮ್ಯಾಲ ಕೂತ್ ಏನ್ ವಿಚಾರ ಮಾಡಿದ ಅಂದ್ರೆ, ಈ ಮ್ಯಾಳಿಗೆ ಮ್ಯಾಗಿಂದ ಎಮ್ಮಿ ಮ್ಯಾಲ ಜಿಗದ್ರ ಹೆಂಗಕ್ಕತಿ? ಆರು ತಿಂಗಳು ವಿಚಾರ ಮಾಡಿದ. ಇಟ್ಟು ಹರು ಇಂಬ ಬೆನ್ನತಿ ಎಮ್ಗೊಳ್ದು ಮ್ಯಾಳಿಗೆ ಮ್ಯಾಗಿಂದ್ರ ಜಿಗದ್ರ ಏನಾಕತಿ? ಮತ್ತ ಆರು ತಿಂಗಳು ದಿನ ನೋಡವ, ದಿನ ವಿಚಾರ ಮಾಡವನ. ಯಾವುದನ್ನ ಯಾವಾಗಲೂ ಮನುಷ್ಯನೊಳಗ ನಾವು ತಿರ್ತಿರಿ ಹಾಕ್ತಿರ್ತೀವಿ, ಚಿಂತನೆ ಮಾಡ್ತಿರ್ತೀವಿ, ಅದು ಒಂದು ದಿವಸ ಕಾರ್ಯರೂಪಕ್ಕೆ ಬರ್ತೈತಿ. ಲಕ್ಷ್ಯ ಇರ್ಲಿ ನಿಮಗ. ಆರು ತಿಂಗಳು ಹಿಂಗ ದಿನ ಅನ್ಕೊಂಡು ಮನುಷ್ಯನ್ಯಾಗ ಒಂದು ದಿವಸ ಅವ ಎಮ್ಗಳು ಹೊಡ್ಕೊಂಡು ಬರೋದಕ್ಕ, ಇವು ಮ್ಯಾಳಿಗೆ ಮ್ಯಾಗಿಂದ ಜಿಗಿದಕ್ಕ ನೋಡ್ರಿ, ಕೈ ಇಟ್ರೆ ಜಾರ್ಬೇಕು ಹಂಗ ಎಣ್ಣೆ ಹಚ್ಕೊಂಡು ಹೋಗ್ಯಾನ ಎಮ್ಗಳಿಗೆ ಅವ ತಿಮ್ಮ. ಮ್ಯಾಲಿಂದ ಜಿಗದ್ರ ಅವ ರಿಟೈರ್ಡ್ ಮಾಸ್ತರ್ ಎಪ್ಪತ್ತು ವರ್ಷದ ಮುದುಕ ಮ್ಯಾಲಿಂದ ಜಿಗದ್ರ ಎಮ್ಮಿ ಮ್ಯಾಲ ಕುಂಡಿರ್ತಾನನ್ರಿ. ತೆಳಗ್ ಬಿದ್ದು ಉಳ್ಕೋತ ಹೋಗಿ ಗಟಾರದಾಗ ಬಿದ್ದ. ರಿಟೈರ್ಡ್ ಮಾಸ್ತರ ಗಟಾರದಾಗ ಬಿದ್ದ ತೇಳಿ ಕಟ್ಟಿ ಕೂತ್ ನಾಲ್ಕು ಮಂದಿ ಓಡೋಡ್ಕೋತ ಬಂದ ಆ ಮುದುಕಂಡ್ರ ಎರಡು ರಟ್ಟಿ ಹಿಡಿದು ಎಬಿಸರು. ಎಬಿಸೆ ಅಲ್ಲೋ ಮಾಸ್ತರ ಅವ್ರ ಅತ್ತಾರ, ಕಟ್ಟಿ ಕೂತವ್ರ ಅತ್ತಾರ, ಅಲ್ಲೋ ಮಾಸ್ತರ ಮ್ಯಾಳಿಗೆ ಮ್ಯಾಗಿಂದ ಎಮ್ಮಿ ಮೇಲೆ ಜಿಗದ್ರೆ ಏನಾಕತಿ ಅನ್ನೋದು ತಿಳಿತೈತಿಲ್ಲೋ ನಿನಗ? ಅಲ್ಲಿ ನಿನಗ ಸ್ವಲ್ಪರೇ ವಿಚಾರ ಆಯ್ತಿಲ್ಲೋ, ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ನೀ ಅಂದ್ರ ಅವರು. ಅವ ಅಂದ ಆರು ತಿಂಗಳು ವಿಚಾರ ಮಾಡಿ ಅಂದವ. ಆರು ತಿಂಗಳು ವಿಚಾರ ಮಾಡಿ ಎಮ್ಮಿ ಮೇಲೆ ಜಿಗದನ್ಯ. ಇಂಥ ವಿಚಾರ ಮಾಡಿದ್ರೆ ಪ್ರಯೋಜನ ಆಗುದಿಲ್ಲ, ಲಾಭ ಆಗುದಿಲ್ಲ. ಗುರುವಿನಲ್ಲಿ ಹೋಗಿ ಏನೇನಾರೇ ಪ್ರಶ್ನೆ ಕೇಳ್ತಿರ್ತೀವಿ ನಾವು. ನಾನು ಯಾರು, ನನ್ನ ಸ್ವರೂಪವೇನು, ಪ್ರಪಂಚ ಅಂದ್ರೆ ಏನು, ಪರಮಾತ್ಮ ಅಂದ್ರೆ ಯಾರು, ಈ ಪ್ರಶ್ನೆಗಳನ್ನು ಕೇಳ್ಬೇಕು. ಲಕ್ಷ ಕೊಟ್ಟು ಕೇಳ್ರಿ. ಮನುಷ್ಯ ಅಂತ ಯಾರಿಗೆ ಅಂತಾರು ಅಂದ್ರ, ಮನುಷ್ಯ ಶಬ್ದದ ವ್ಯುತ್ಪತ್ತಿ ಹೆಂಗಾಗೈತಿ ಅಂದ್ರ ಮಣ್ಣು ಧಾತುವಿನಿಂದ ಮನುಷ್ಯ ಶಬ್ದದ ವ್ಯುತ್ಪತ್ತಿ ಆಗೈತಿ. ಮಣ್ಣು ಅಂದ್ರ ಕನ್ನಡದೊಳಗ ತಿಳಿ ಅಂತ ಅರ್ಥ. ಯಾವ ತಿಳಿದಾನೋ ಅವಾಗ ಮನುಷ್ಯ ಅಂತಾರಲ್ಲ ಹೊರತಾಗಿ ತಿಳಿಲಿಲ್ಲ ಅಂದ್ರೆ ಮನುಷ್ಯ ಅನ್ನೋದಿಲ್ಲ. ಜ್ಞಾನೇನ ಹೀನಃ ಪಶುಭಿಃ ಸಮಾನಃ ಅಂತ ಸುಭಾಷಿತಕಾರರು. ಯಾರಿಗೆ ಜ್ಞಾನ ಇಲ್ಲೋ ಅವ್ರ ದನ ಇದ್ದಂಗ ಅಂತ ಮಹಾತ್ಮರು ಬೇದದ್ದು ಮಾತು ಹೇಳಕತ್ತೀನಿಪ್ಪ. ಮತ್ನ ಮಹಾತ್ಮರು ಹಿಂಗಂದಾರ, ಯಾವಾಗ ತನ್ನ ಜ್ಞಾನ ಇಲ್ಲ ಅವ ದನ ಇದ್ದಂಗ ನೋಡಪ್ಪ ಅಂತ ಮಹಾತ್ಮರು ಹೇಳ್ಕೊಂಡು ಬರುವಂಥವ್ರಾಗ್ಯಾರ. ಜಗದ್ಗುರು ಸಿದ್ಧಾರೂಢರು ಹುಬ್ಬಳ್ಳಿಯಿಂದ ಒಂದು ಸಲ ತಮ್ಮ ಜೊತೆಗಿರ್ತಕ್ಕಂಥ ಸಾಧು ಮಹಾತ್ಮರನ್ನ ಕರ್ಕೊಂಡ ಗರಗ ಗ್ರಾಮಕ್ಕೆ ಹೊಂಟಿದ್ರು ನಡ್ಕೋತ. ಗರಗ ಗ್ರಾಮಕ್ಕೆ ಹೋಗೋ ಪ್ರಸಂಗ ಜೊತೆಗಿದ್ದವ್ರ ಅಪ್ಪಗಳ ನಿಮ್ಮನ್ನ ಪಲ್ಲಕ್ಕಿ ಒಳಗೆ ಕುಂಡಿಸ್ಕೊಂಡು ಹೋಕ್ಕಿವು, ಮೇನೆ ಮೇನೆದೊಳಗೆ ಕುಂಡಿಸ್ಕೊಂಡು ಹೋಕ್ಕಿವು ಅಂತ ಬಹಳ ಕೇಳ್ಕೊಂಡ್ರು. ಬ್ಯಾಡಪ್ಪ, ಮಹಾತ್ಮರಂತ್ಯಾಕ ಹೋಗ್ಬೇಕಾದ್ರೆ ಕಾಲಾನು ಸಹಿತ ಹಾಕೊಳ್ಳಾರ್ದ ಹೋಗ್ಬೇಕು ಅಂತ ಸಿದ್ಧಾರೂಢ ಅಜ್ಜವರು. ಮಹಾತ್ಮರ ಸನ್ನಿಧಾನಕ್ಕೆ ನಾವು ಹೋಗಾಕ ಹತ್ರ ನಾವು ಇಡು ಒಂದೊಂದು ಹೆಜ್ಜೆ ಒಂದು ಯಜ್ಞದ ಫಲ ಕೊಡ್ತೈತಿಪ್ಪ, ನಡ್ಕೋತ ಹೋಗ್ಬೇಕು ನಾವು ಅಂತ ಸಿದ್ಧಾರೂಢರು ಎಲ್ಲಾರನ್ನೂ ಕಡ್ ಕರ್ಕೊಂಡು ನಡ್ಕೋತ ಹೊಂಟಿದ್ರು. ಹುಬ್ಬಳ್ಳಿಯಿಂದ ಧಾರವಾಡ ಮಾರ್ಗವಾಗಿ ದಾಟಿ ನಡ್ಕೋತ ಹೊಂಟ ಸಿದ್ಧಾರೂಢರು ಗರಗ ಗ್ರಾಮದ ಸೀಮೆ ಒಳಗ ಪಾದ ಇಟ್ರು. ಅಲ್ಲಿ ಗರಗದ ಮಡಿವಾಳ ಅಜ್ಜ ಅವ್ರಿಗೆ ಗುರ್ತಾತು, ಸಿದ್ಧಾರೂಢ ನನ್ನ ಭೇಟಿಗೆ ಬರಕತ್ಯಾನು ಅಂತ. ತ್ರಿಕಾಲಜ್ಞಾನಿಗಳವರು, ಅವರು ಬ್ರಹ್ಮಜ್ಞಾನಿಗಳು. ಗರಗದ ಮಡಿವಾಳಪ್ಪನವರು ಅವ್ರ ಹಂತ್ಯಕ್ಕಿದ್ದ ಗಂಟ್ಯಪ್ಪನ ಕರೆದ, ಏ ಗಂಟ್ಯ ಕೌಪಿನ ತಗೊಂಡ್ಬಾರು ಅಂತ ಕೂಗಿದ್ರು. ಗಂಟ್ಯಪ್ಪ ಬಂದು ಓಡಿ ಕೌಪಿನ ತಗೊಂಡು ಬಂದು, ಯಪ್ಪ ಒತ್ತಾಯ ಮಾಡಿ ಉಡಿಸ್ರು, ಕಿತ್ತು ಕಿತ್ತು ಹೋಗ್ಯಾವ, ನೀ ತೆಗೆದು ಹೋಗ್ಯಾವ. ಯಾವತ್ತೂ ದಿಗಂಬರರಾಗೇ ಇರ್ತಿದ್ರು ಅವರು ಮಡಿವಾಳಜ್ಜವರು, ಮೈ ಮೇಲೆ ಬಟ್ಟಿ ಉಟ್ಕೋತಿದ್ದಿದ್ದಿಲ್ಲ. ಯಾವಾಗ ಉಡಿಸ್ರು ಕಿತ್ತು ಕಿತ್ತು ತೆಗೆದು ಹೋಗ್ಯಾವನಿ, ಮತ್ತೆ ಹಿಂದೇನು ಕೌಪಿನ ಬೇಡಾಕತ್ತಿದ್ದಿಲ್ಲ ಯಾಕ ಅಂತ ಕೇಳಿದ ಗಂಟ್ಯಪ್ಪ. ಆಗ ಮಡಿವಾಳಜ್ಜ ಅವ್ರಂದ್ರು, ಇವತ್ತು ನನ್ನ ಬೆಟ್ಟಿಗೆ ಒಬ್ಬ ಮನುಷ್ಯ ಬರಾಕತ್ತೇನಪ್ಪ, ಮನುಷ್ಯರ ಮುಂದೆ ಅರ್ಬಿ ಹಾಕೊಳ್ಳಲ್ದ ಕುಂಡ್ರುದು ಚಂದ ಅಲ್ಲ, ದನಗಳಿದ್ದಲ್ಲಿ ಹೆಂಗಿದ್ರು ನಡಿತೈತಿ, ಮನುಷ್ಯರ ಮುಂದೆ ಅರ್ಬಿ ಹಾಕೊಳ್ಳಾರ್ದ ಇರಬಾರ್ದು ಅಂತ ಗರ್ಗದ ಮಡಿವಾಳಪ್ಪನವ್ರು ಅಂದ್ರು. ಗಂಟ್ಯಪ್ಪ ಅಂದ, ನಾವು ಮನುಷ್ಯರಲ್ಲನಪ್ಪ, ಚೌವೀಸ್ ತಾಸು ಹಗಲು ರಾತ್ರಿ ನಿನ್ನ ಸೇವಾ ಮಾಡ್ತನು, ನಿಮ್ಮ ಹಂತ್ಯಕ ಇರ್ತನು, ಮತ್ತು ನಾವು ಮನುಷ್ಯರಲ್ಲನಪ್ಪ ಅಂತಂದು ಗಂಟ್ಯಪ್ಪ. ನಿಮಗ್ ಮನುಷ್ಯ ಅತಿ ಯಾವ ಹೇಳ್ಯಾನು ಅಂದ್ರ ಅವ್ರು ಮಡಿವಾಳಜ್ಜ ಅವರು, ನಿಮಗ್ ಮನುಷ್ಯ ಅತಿ ಯಾವ ಹೇಳ್ಯಾನು, ನೀವು ಕೂಳು ಕೆಡಸು ಗುಂಡು ತಲಿ ದನ ಇದ್ದಂಗ ನೀವು. ಮನುಷ್ಯ ಅಂದ್ರ ಅವ ಒಬ್ಬ ಹುಬ್ಬಳ್ಳಿಯಿಂದ ಬರಾಕತ್ತಾನ ನೋಡು ಸಿದ್ಧಾರೂಢ, ಅವ ಒಬ್ಬ ಮನುಷ್ಯ ತನ್ನನ್ನು ತಾ ತಿಳಿದಾವ ಅಂತ ಗರ್ಗದ ಮಡಿವಾಳಪ್ಪನವ್ರು ಅಂದ ಸರ್ಟಿಫೈಡ್ ಮಾಡಿದ್ರು. ಹೇಳಿ ಕಾರಣ ಏನು ಅಂತ ಕೇಳಿದ್ರೆ, ತನ್ನನ್ನು ಯಾವ ತಾ ತಿಳ್ಕೊಂಡಾನೋ ಅವನ ಮನುಷ್ಯ ಅಲ್ಲದ ಹೊರತಾಗಿ ಮನುಷ್ಯರ ಆಕಾರ ಇದ್ದ ಮಾತ್ರಕ್ಕೆ ಮನುಷ್ಯ ಅನ್ನಕ್ಕೆ ಬರುವುದಿಲ್ಲ.
ಪ್ರಯೋಜನ ಏನು ಅಂತಂದ್ರೆ ನಾನು ಯಾರು ಅನ್ನುವುದನ್ನು ತಿಳಿಯುವನ ಪರಮ ಪ್ರಯೋಜನ. ನರಶಾಭರಣಂ ರೂಪಂ ರೂಪಶಾಭರಣಂ ಗುಣಃ ಗುಣಶಾಭರಣಂ ಜ್ಞಾನಃ. ಸುಭಾಷಿತಕಾರರು ಹೇಳ್ತಾರ, ಮನುಷ್ಯಾಗ ಸಕಾಮ ಪುಣ್ಯದ ಫಲ ರೂಪ ಇರಬೇಕು, ಇರಬಾರ್ದು ಅಂತಲ್ಲ, ಆದ್ರೆ ರೂಪ ತಕ್ಕಂಗ ಗುಣ ಇರಬೇಕು. ರೂಪ ಮ್ಯಾಲ ನೋಡಾಕ ಜಗಮಗ ಜಗಮಗ ಆತತಿ, ಹೊಟ್ಯಾಗ ಬಗ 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 ಆತಿತ್ತಂದ್ರ ರೂಪ ತಗೊಂಡು ಮಾಡಾವೇನು ಪ್ರಯೋಜನ ಇಲ್ಲ. ಗುಣಕ್ಕೆ ಏನ ಶೋಭಾ ಏನ ಶೃಂಗಾರ ಅಂದ್ರ ಜ್ಞಾನವೇ ಶೃಂಗಾರ. ತನ್ನ ಮೊದಲರಿವುದು ತನ್ನ ತಾನರಿದೊಡೆ ತಾನೇ ದೇವ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಲೋಕದ ಜ್ಞಾನಗಳನ್ನ, ತ್ರಿಕಾಲ ಜ್ಞಾನಗಳನ್ನು ಸಹಿತ ತಿರಸ್ಕಾರ ಮಾಡಿದವರು ನಮ್ಮ ಹನ್ನೆರಡನೇ ಶತಮಾನದ ಶರಣರು. ಶ್ವಾನಜ್ಞಾನ, ಕುಕ್ಕುಟ ಜ್ಞಾನ, ಗಜಜ್ಞಾನಗಳೆಲ್ಲ ಏನಾದವಯ್ಯ, ತನ್ನ ತಾನರಿಯದ ಜ್ಞಾನಗಳೆಲ್ಲ ಬರೀ ಅಜ್ಞಾನ, ಅವೆಲ್ಲ ಅಜ್ಞಾನ ಅಂತ ಹೇಳ್ಕೊಂಡು ಬರುವಂಥವರ. ಅವ್ರು ಪ್ರಶ್ನೆ ಅಟ್ಟ ಮಾಡಿಬಿಟ್ಟಿದ್ರು ಅಂದ್ರೆ ನಾವು ಏನೇನೋ ಉತ್ತರ ಬರ್ಕೋತಿದ್ವು. ಮಂಡೆ ಮಂಡೆ ಮತಿರ್ ಭಿನ್ನಹ, ಎಷ್ಟು ತಿಳಿದಾವು ಅಷ್ಟು ಬುದ್ಧಿ ಬೇರೆ ಬೇರೆ ಅದಾವು, ಬೇರೆ ಬೇರೆ ಉತ್ತರಾನ ಬರ್ಕೋತಿದ್ವು ನಾವು. ಉತ್ತರಾನು ಅವರ ಬರೆಯಲ್ಪಡುವಂಥವರಾದರು. ಮನುಷ್ಯ ಸಂಕುಲದೊಳಗೆ ಹುಟ್ಟಿ ಬಂದ ಬಳಿಕ ಮನುಜನಾಗಿ ಹುಟ್ಟಿದ್ದಕ್ಕೆ ಲಾಭ ಏನು? ಲೌಕಿಕರಾದ ನಾವು ಲಾಭ ಇರ್ಲಾರ್ದ ಯಾವ ಕಾರ್ಯದೊಳಗೂ ಪ್ರವೃತ್ತ ಆಗುವುದಿಲ್ಲ. ಲಾಭ ಹಾನಿಗಳನ್ನ ಯಾವಾಗಲೂ ಲೆಕ್ಕ ಹಾಕೋತ ಇರ್ತೀವಿ. ಪ್ರಯೋಜನ ಮನುದ್ದೇಶ ಮಂದೋಪಿ ನ ಪ್ರವರ್ತತೆ ಅಂತ ಮಹಾನುಭಾವರು ಹೇಳ್ಕೊಂಡು ಬರುವಂಥವರಾಗ್ಯಾರ. ಪ್ರಯೋಜನ ಇರಲಿಲ್ಲ ಅಂದ್ರೆ ಹುಚ್ಚು ಸಹಿತ ಯಾವ ಕೆಲಸದೊಳಗೂ ಪ್ರವೃತ್ತ ಆಗುವುದಿಲ್ಲ. ಹುಚ್ಚು ಏನ್ ಮಾಡ್ತಾನ್ರಿ? ಮಂದಿ ಕಲ್ಲು ಒಗಿದು ತನ್ನ ಅಂಗಿ ಹರ್ಕೋದು ಮಾಡ್ತಾನಿಲ್ಲ ರೀ. ಮತ್ತ ಅದರಿಂದ ಏನು ಪ್ರಯೋಜನ ಐತಿ ಅಂದ್ರ ಮಂದಿಗೆ ಕಲ್ಲು ಒಗೆಯೋದ್ರಿಂದ ತನ್ನ ಅಂಗಿ ತಾನ ಹರ್ಕೊಳ್ಳೋದ್ರಿಂದ ಅವಾಗ ಸಮಾಧಾನ ಆಕತ್ತ ಹಂಗ ಮಾಡ್ತಾನ ಅವ. ಪ್ರಯೋಜನ ಇರ್ಲಿಕ್ಕೆ ಅವ ಮಾಡ್ತಿದ್ದ ಅದನ್ನ.
ಒದಾಡ್ಕೋತ ಅಡ್ಡಾಡುದು, ಅಂಗಿ ಹರ್ಕೋದು, ಕಲ್ಲು ಒಗಿದು ಅವಂಗ ಸಮಾಧಾನ ಆಕೈತ ಹಂಗ ಮಾಡ್ತಾನ. ಪ್ರಯೋಜನ ಇರ್ಲಾರ್ದ ಹುಚ್ಚು ಸಹಿತ ಯಾವ ಕಾರ್ಯದೊಳಗೂ ಪ್ರವೃತ್ತ ಆಗುವುದಿಲ್ಲ. ಅದಕ್ಕೆ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಲಾಭ ಏನಾತು, ಪ್ರಯೋಜನ ಏನಾತು ಅಂತ ಪ್ರಶ್ನೆ ಮಾಡಿಕೊಂಡ ಉತ್ತರ ಬರೀತಾರ ಅವರು. ಆನಾರೆಂದು ತಿಳಿಯುವುದು, ನಾ ಯಾರು ಅನ್ನುವುದನ್ನು ತಿಳ್ಕೊಳ್ಳುವುದನ್ನ ಪರಮ ಪ್ರಯೋಜನ. ನಾವು ಲೋಕದೊಳಗೆ ಏನೇನೋ ತಿಳ್ಕೊಂಡು ಕುಂತದೆವು, ಅದರಿಂದ ಪ್ರಯೋಜನ ಇಲ್ಲ, ನಿರರ್ಥಕ ಐತಿ. ಸಾರ್ಥಕ ಆಗಬೇಕಾಗಿತ್ತು ಅಂತಂದ್ರೆ ನಾ ಯಾರು ಅನ್ನುವುದನ್ನು ತಿಳಿಬೇಕು. ಯಾರಲ್ಲಿ ಹೋಗಿ ತಿಳಿಬೇಕು ಅಂದ್ರೆ ಲಕ್ಷ ಕೊಟ್ಟು ಕೇಳ್ರಿ. ಸದ್ಗುರುವಿನಲ್ಲಿ ಹೋಗಿ ಶರಣಾಗತರಾಗಬೇಕು. ಸದ್ಗುರುವಿನಲ್ಲಿ ಹೋಗಿ ಪ್ರಶ್ನೆ ಮಾಡಬೇಕು ನಾವು, ನಾನು ಯಾರು, ಪ್ರಪಂಚವು ಯಾವುದು, ಬ್ರಹ್ಮ ಅಂದರೇನು ಅನ್ನತಕ್ಕಂತಹ ಪ್ರಶ್ನೆಗಳನ್ನ ಗುರುವಿನಲ್ಲಿ ಸತ್ಶಿಷ್ಯನಾಗಲ್ಪಟ್ಟಂತಹ ಪ್ರಶ್ನೆ ಮಾಡ್ತಾನೆ. ಗುರುಗಳನ್ನ ಹೋಗಿ ಮತ್ತೆ ಏನೇನಾರೇ ಕೇಳುವುದಲ್ಲ, ಇದ ಪ್ರಶ್ನೆನ ಕೇಳಬೇಕು. ನಾ ಯಾರು ಅನ್ನುವುದನ್ನ ವಿಚಾರ ಮಾಡಬೇಕು. ಗುರು ತತ್ವಮಸಿ ಮಹಾವಾಕ್ಯದ ಅರ್ಥವನ್ನ ಬೋಧ ಮಾಡುವಂಥವನ ಕಾಣು. ಸುಮ್ಮನೆ ಕಿವ್ಯಾಗ ಊದಿದ್ದು ಮಾತ್ರ ಬೋಧ ಅಲ್ಲ. ಅದನ್ನು ಶರಣರೇ ಹೇಳ್ತಾ ಹೇಳ್ತಾರ, ಕರ್ಣವ ನೋದಿದುದು ಬೋಧವೇ ಅಲ್ಲಲ್ಲ. ಯಾರ ಬೋಧವನ್ನು ಪಡ್ಕೊಳ್ಳೋದ್ರಿಂದ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಆಕೈತೋ, ಸ್ವರೂಪ ಸಾಕ್ಷಾತ್ಕಾರ ಆಕೈತೋ, ನಾ ಯಾರು ಅಂತ ಯಥಾರ್ಥವಾಗಿ ಜ್ಞಾನ ಆಕೈತೋ, ಅದಕ್ಕೆ ಬೋಧ ಬೋಧ ಅಂತ ಕರ್ಕೊಂಡು ಬರುವಂಥವರಾಗ್ಯಾರ. ಗುರುವಿನಲ್ಲಿ ಹೋಗಿ ವಿಚಾರ ಮಾಡ್ಬೇಕು ನಾವು. ನಾವು ವಿಚಾರ ಮಾಡೋದು ಬೇರೆ. ಸುಮ್ಮನೆ ಒಂದು ಚುಟುಕ ಹೇಳ್ತನ್ನ.